ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿಪರ್ವದಲ್ಲಿ ಹಿಡಿಂಬನೆಂಬ ರಾಕ್ಷಸನಿಂದ ಕಳುಹಿಸಲ್ಪಟ್ಟ ಅವನ ತಂಗಿ ಹಿಡಿಂಬೆಯು ಪಾಂಡವರನ್ನು ಕೊಲ್ಲುವುದಕ್ಕಾಗಿ ಬಂದು ಭೀಮನನ್ನು ಕಂಡು ಮೋಹಗೊಂಡುದು. ಭೀಮ ಹಿಡಿಂಬೆಯರ ಸಂವಾದವು ಎಂಬ ನೂರ ಅರವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಇದರೊಂದಿಗೆ ಆದಿಪರ್ವದ ಇನ್ನೊಂದು ಉಪಪರ್ವವಾದ ಹಿಡಿಂಬ ವಧ ಪರ್ವವು ಪ್ರಾರಂಭವಾಗುತ್ತಿದೆ. ಜನಮೇಜಯರಾಜ, ಕೇಳು. ಪಾಂಡವರು ಆ ಮರದಡಿಯಲ್ಲಿ ಮಲಗಿದ್ದರು. ಅವರು ಮಲಗಿದ್ದ ಕಾಡಿಗೆ ಸ್ವಲ್ಪ ದೂರದಲ್ಲಿ ಹಿಡಿಂಬನೆಂಬ ರಾಕ್ಷಸನು ಒಂದು ಸಾಲ ವೃಕ್ಷದಲ್ಲಿ ವಾಸ ಮಾಡಿಕೊಂಡಿದ್ದನು. ಅವನಾದರೂ ಬಹಳ ಕ್ರೂರ ಸ್ವಭಾವದವನು, ನರಭಕ್ಷಕನು, ಮಹಾಬಲ ಪರಾಕ್ರಮವುಳ್ಳವನು. ಅವನಿಗೆ ಕಾಳ ಮೇಘದಂತೆ ಕಪ್ಪಾದ ಮೈ, ಪಿಂಗಳ ವರ್ಣದ ಕಣ್ಣು, ಭಯಂಕರವಾದ ಆಕೃತಿ, ನೀಡಿದ ಕೋರೆ ಹಲ್ಲುಗಳು, ತೆರೆದ ಬಾಯಿ, ಜೋಲುವ ನಿತಂಬಗಳು, ಉಬ್ಬಿ ಜೋಲಾಡುತ್ತಿರುವ ಹೊಟ್ಟೆ, ಕೆಂಪಾದ ಮೀಸೆ, ಕೆಂಪಾದ ತಲೆಗೂದಲುಗಳು, ದೊಡ್ಡ ವೃಕ್ಷದಂತಿರುವ ಕೊರಲು ಮತ್ತು ಹೆಗಲುಗಳು, ಶಂಕುವಿನಂತೆ ಕೂಚಾದ ಕಿವಿ, ಇಂತಹ ಭೀಕರಾಕಾರವುಳ್ಳ ಆ ಹಿಡಿಂಬನು ಅಕಸ್ಮಾತ್ತಾಗಿ ಪಾಂಡವರನ್ನು ನೋಡಿಬಿಟ್ಟನು. ಮೊದಲೇ ಅವನಿಗೆ ಮನುಷ್ಯ ಮಾಂಸವನ್ನು ಕಂಡರೆ ಬಹಳ ಪ್ರೀತಿ. ಇದರ ಮೇಲೆ ಹಸಿವಿನಿಂದಲೂ ಪೀಡಿತನಾಗಿದ್ದನು. ಮನುಷ್ಯ ಗಂಧವು ಮೂಗಿಗೆ ಬಿದ್ದೊಡನೆ ಬಾರಿ ಬಾರಿಗೂ ಅದನ್ನು ಆಘ್ರಾಣಿಸುವನು. ಉತ್ಸಾಹದಿಂದ ಬೆರಳುಗಳನ್ನು ನೀಡಿ ತಲೆಯನ್ನು ತುರಿಸುವನು. ತಲೆಯನ್ನಾಡಿಸಿ ತಲೆಗೂದಲುಗಳನ್ನು ಒದರುವನು. ಆಗಾಗ ದೊಡ್ಡ ಬಾಯನ್ನು ತೆರೆದು ಆಕಳಿಸುವನು. ಬಾರಿ ಬಾರಿಗೂ ಆ ಪಾಂಡವರಿದ್ದ ಕಡೆಗೆ ನೋಡುವನು. ಹಸಿವಿನ ಹೊತ್ತಿಗೆ ಮನುಷ್ಯ ಮಾಂಸವು ಲಭಿಸಿದೆಂಬ ಮಹಾಸಂತೋಷದಿಂದ ಬಾರಿ ಬಾರಿಗೂ ವಾಸನೆಯನ್ನು ಗ್ರಹಿಸಿ ನಾಲಗೆಯಿಂದ ಕಡೆಬಾಯಿಗಳನ್ನು ನೆಕ್ಕುತ್ತಾ ಸಂತೋಷದಿಂದ ಸಮೀಪದಲ್ಲಿದ್ದ ತನ್ನ ಸಹೋದರಿಯೊಡನೆ, ತಂಗಿ, ಬಹುದಿನಗಳಿಗೆ ಮನಸ್ಸಿಗೆ ತೃಪ್ತಿಕರವಾದ ಭಕ್ಷ್ಯವು ದೊರಕಿರುವುದು. ನನ್ನ ನಾಲಿಗೆಯಲ್ಲಿ ನೀರೊಡೆಯುತ್ತಿರುವುದು. ಹರಿತವಾದ ಮತ್ತು ದುರ್ಭೇದ್ಯಗಳಾದ ನನ್ನ ಎಂಟು ಕೋರೆ ಹಲ್ಲುಗಳನ್ನು ಬಹುಕಾಲಕ್ಕೆ ಈಗ ಅತ್ಯಂತ ರುಚಿಕರವಾದ ನರಮಾಂಸದಲ್ಲಿ ನಾಟುವೆನು. ಅವರ ಕುತ್ತಿಗೆಗಳನ್ನು ಹಿಡಿದು ರಕ್ತ ನಾಳಗಳನ್ನು ಕಿತ್ತು ಬಿಸಿಯಾಗಿ ಮತ್ತು ಹೊಸದಾಗಿ ನೊರೆಯಾಡುವ ಅವರ ರಕ್ತವನ್ನು ಹೀರುವೆನು. ಮೊದಲು ನೀನು ಹೋಗು, ಈ ಮಹಾರಣ್ಯದಲ್ಲಿ ಬಂದು ಮಲಗಿರುವ ಅವರು ಯಾರೆಂದು ತಿಳಿದು ಬಾ. ಮನುಷ್ಯ ಗಂಧವು ನನ್ನ ಮೂಗಿಗೆ ಅತ್ಯಾನಂದಕರವಾಗಿದೆ. ಅಲ್ಲಿರುವ ಮನುಷ್ಯರೆಲ್ಲರನ್ನು ನೀನೇ ಕೊಂದು ಆಮೇಲೆ ನನ್ನಲ್ಲಿಗೆ ತಂದಿಡು. ಅವರು ತಾವಾಗಿ ನಮ್ ತಮ್ ನಮ್ಮ ಸ್ಥಳಕ್ಕೆ ಬಂದು ಮಲಗಿರುವುದರಿಂದ ನೀನು ಅವರಿಗಾಗಿ ಕಷ್ಟಪಡಬೇಕಾದುದಿಲ್ಲ.
ಈ ಮನುಷ್ಯ ಮಾಂಸವನ್ನು ಕುಯ್ದು ನಾವೆಲ್ಲರೂ ಮನಸ್ಸಿಗೆ ತೃಪ್ತಿಯಾಗುವವರೆಗೂ ತಿನ್ನುವೆವು. ನಡೆ, ಯಥೇಷ್ಟವಾಗಿ ಮನುಷ್ಯ ಮಾಂಸವನ್ನು ತಿಂದು ಕೈ ಚಪ್ಪಾಳೆ ಹೊಡೆಯುತ್ತಾ ನಾವಿಬ್ಬರೂ ನರ್ತನ ಮಾಡುವೆವು ಎಂದನು. ಹಿಡಿಂಬನು ಹೀಗೆ ಹೇಳಿದೊಡನೆ ಆತನ ಸಹೋದರಿಯಾದ ರಾಕ್ಷಸಿಯು ಒಂದೇ ನೆಗೆತಕ್ಕೆ ಮರದಿಂದ ಮರಕ್ಕೆ ಹಾರಿ ಕಾಡುಗಳನ್ನೆಲ್ಲ ದಾಟಿ ಪಾಂಡವರ ಕಡೆಗೆ ಬಂದಳು. ಇನ್ನು ಯೌವನವತಿಯಾದ ಆಕೆಯು ಪಾಂಡವರು ಮಲಗಿದ್ದ ಬಳಿಗೆ ಬಳಿಗೆ ಹೋಗಿ ಅಲ್ಲಿ ನಿದ್ರಿಸುತ್ತಿದ್ದ ನಿದ್ರಿಸುತ್ತಿದ್ದ ಒಬ್ಬ ಹೆಂಗಸನ್ನು, ನಾಲ್ಕು ಮಂದಿ ಯುವಕರನ್ನು, ಅವರ ಮುಂದೆ ಎಚ್ಚರಗೊಂಡು ಕುಳಿತಿದ್ದ ಶೂರನಾದ ಭೀಮನನ್ನು ನೋಡಿದಳು. ಅವರೆಲ್ಲರೂ ರೂಪ ಯೌವನಗಳಿಂದ ಕೂಡಿದವರು, ಸುಕುಮಾರರು, ಅಂಗ ಸಾಧನೆಗಳಿಂದ ಬಲಿಷ್ಠರು, ಆಕಾರದಲ್ಲಿ ಒಬ್ಬರಿಗಿಂತಲೂ ಒಬ್ಬರು ಚಿಕ್ಕವರು. ಆದರೂ ದುಃಖದಿಂದ ಕುದಿ ಕಂದಿ ಮಲಗಿದ್ದ ಶತ್ರು ಭೀಕರರಾದ ಆ ಪಾಂಡವರ ಇವರನ್ನು, ಅಸಮಾನ ಸೌಂದರ್ಯದಿಂದ ಒಪ್ಪುತ್ತಿದ್ದ ಭೀಮಸೇನನನ್ನು ಆ ರಾಕ್ಷಸಿಯು ನೋಡಿದಳು. ಅತ್ಯಂತ ಸುಂದರನಾಗಿಯೂ ದೊಡ್ಡ ಸಾಲ ವೃಕ್ಷಕ್ಕೆ ಸಮಾನನಾಗಿಯೂ ಇರುವ ಭೀಮಸೇನನನ್ನು ನೋಡಿದೊಡನೆ ಆ ರಾಕ್ಷಸಿಗೆ ಆತನಲ್ಲಿ ಮೋಹವು ಹುಟ್ಟಿತು. ಆ ರಾಕ್ಷಸಿಯು ತನ್ನ ಮನಸ್ಸಿನಲ್ಲಿ, ಆಹಾ, ಬಲಿಷ್ಠವಾದ ದೀರ್ಘಬಾಹುಗಳು, ಸಿಂಹದಂತೆ ವಿಶಾಲವಾದ ಮಹಾಭುಜಗಳು, ಬಲಮುರಿ ಶಂಖದಂತಿರುವ ಕೊರಳು, ತಾವರೆಯ ದಳದಂತಿರುವ ಕಣ್ಣುಗಳು, ಇವುಗಳಿಂದ ಶೋಭಿಸುತ್ತಿರುವ ಈ ಯುವಕನು ನನಗೆ ಪತಿಯಾಗಲು ತಕ್ಕವನು. ನನ್ನ ಸಹೋದರನು ಹೇಳಿದ ಮಾತು ಅತಿ ಕ್ರೂರವಾದುದು. ಇವರ ವಿಷಯದಲ್ಲಿ ಅದು ಅಯೋಗ್ಯ ಕಾರ್ಯವಾದುದರಿಂದ ನಾನು ಅದನ್ನು ಮಾಡಲಾರನು. ಸ್ತ್ರೀಯರಿಗೆ ಪತಿಯಲ್ಲಿರುವ ಪ್ರೀತಿಯೇ ಎಲ್ಲಕ್ಕಿಂತಲೂ ಮೇಲು. ಸಹೋದರ ಪ್ರೇಮವು ಅದಕ್ಕೆ ಸಾಟಿಯಲ್ಲ. ಇವರನ್ನು ಕೊಲ್ಲುವುದರಿಂದ ನನಗೂ ನನ್ನ ಸಹೋದರನಿಗೂ ಸ್ವಲ್ಪ ಹೊತ್ತಿಗೆ ಹೊಟ್ಟೆಯ ಹೊಟ್ಟೆ ಹೊಟ್ಟೆಯು ತುಂಬುವುದು ಮಾತ್ರವೇ. ಕೊಲ್ಲದಿದ್ದರೆ ನಾನು ಬಹುಕಾಲ ಇವನೊಡನೆ ಆನಂದದಿಂದಿರಬಹುದು ಎಂದು ನಿಶ್ಚಯಿಸಿಬಿಟ್ಟಳು. ಇಷ್ಟವಿದ್ದಂತೆ ರೂಪವನ್ನು ತಾಳಬಲ್ಲ ಆ ರಾಕ್ಷಸಿಯು ನವ ಮನೋಹ ನವಮೋಹನಾಕಾರದಿಂದ ಮಹಾತ್ಮನಾದ ಭೀಮನ ಬಳಿಗೆ ಹೋದಳು. ಆಕೆಯು ಮನುಷ್ಯರ ಆಕಾರದಿಂದಲೂ ಇಂಗಿತಗಳಿಂದಲೂ ಅವರ ಆಂತರ್ಯವನ್ನು ತಿಳಿಯಬಲ್ಲವಳು. ದಿವ್ಯವಾದ ಆಭರಣಗಳಿಂದ ಅಲಂಕೃತಳಾಗಿ ಮುಗುಳ್ನಗೆಯನ್ನು ಸೂಚಿಸುತ್ತಾ ಬಾಗಿದ ಬಳ್ಳಿಯಂತೆ ತಲೆಯನ್ನು ತಗ್ಗಿಸಿಕೊಂಡು ಆಭರಣಗಳ ಭಾರದಿಂದ ಜಗ್ಗುವ ನಡೆಯಿಂದ ಮುಂದೆ ಹೊರಟು ಬಹಳ ಭಯದಿಂದಲೂ ಲಜ್ಜೆಯಿಂದಲೂ ಮೆಲ್ಲಗೆ ಬಂದು ಭೀಮನ ಮುಂದೆ ನಿಂತಳು.
ಭೀಮನು ತಲೆ ಎತ್ತಿ ನೋಡಿದನು. ಆ ಮಾಯಾ ರಾಕ್ಷಸಿಯ ಸೊಬಗನ್ನು ಕೇಳಬೇಕೇ? ಕೋಮಲವಾದ ಮತ್ತು ತೆಳುವಾದ ಮೈ, ಉಬ್ಬಿದ ಸ್ತನಗಳು, ಪೂರ್ಣಚಂದ್ರನಂತೆ ಮುಖಕಾಂತಿ, ಪದ್ಮಪತ್ರದಂತೆ ಕಣ್ಣುಗಳು, ಕಪ್ಪಾಗಿ ಸುರುಳಿಗುಟ್ಟಿದ ಮಂಗ ಮುಂಗುರುಳುಗಳು, ಶ್ಯಾಮಲವಾದ ದೇಹಕಾಂತಿ, ಸ್ವಚ್ಛವಾದ ಬಿಳಿಯ ದಂತಪಂಕ್ತಿ, ತೊಂಡೆಯ ಹಣ್ಣಿನಂತೆ ಕೆಂಪಾದ ತುಟಿ, ಇವುಗಳಿಂದ ಕೂಡಿದ ಆ ಸುಂದರಿ ಮಣಿಯ ಆ ಸುಂದರಿ ಮಣಿಯು ಮುಗುಳ್ನಗೆಯಿಂದ ಮೆಲ್ಲಗೆ ತನ್ನ ಬಳಿಗೆ ಬರುತ್ತಿರುವುದನ್ನು ಕಂಡು ಭೀಮನಿಗೆ ಮಹಾಶ್ಚರ್ಯವಾಯಿತು. ಮುಗುಳ್ನಗೆಯಿಂದಲೇ ತನ್ನ ಸೌಜನ್ಯವನ್ನು ತೋರ್ಪಡಿಸುತ್ತಿದ್ದ ಆ ಕೋಮಲಾಂಗಿಯು ಭೀಮನ ಸಮೀಪಕ್ಕೆ ಹೋಗಿ ಸಮಯ ನಿರೀಕ್ಷಣೆ ಮಾಡಿ ಕೊನೆಗೆ ಆತನೊಡನೆ ಮಾತನಾಡುವುದಕ್ಕೆ ಪ್ರಾರಂಭಿಸಿದಳು. ಲಜ್ಜೆಯಿಂದ ತಲೆಬಾಗಿಸಿ ನಮ್ರ ಭಾವದಿಂದ ಆತನನ್ನು ನೋಡಿ, ಪುರುಷ ಸಿಂಹ, ನೀನು ಯಾರು? ಎಲ್ಲಿಂದ ಬಂದೆ? ಇಲ್ಲಿ ಮಲಗಿರುವವರಾರು? ದೇವತಾ ರೂಪದಿಂದ ಶೋಭಿಸುವ ಇವಳು ಯಾರು? ಅತ್ಯಂತ ಸುಂದರಿಯೂ ಸುಕುಮಾರಿಯೂ ಆದ ಈ ಯುವತಿಯು ತನ್ನ ಮನೆಯಲ್ಲಿರುವಂತೆ ಧೈರ್ಯದಿಂದ ಈ ಮಹಾರಣ್ಯದಲ್ಲಿ ಮಲಗಿರುವಳು. ಈಕೆಯು ನಿಮಗೆ ಏನಾಗಬೇಕು? ಇದು ರಾಕ್ಷಸರು ವಾಸ ಮಾಡುತ್ತಿರುವ ಘೋರ ಅಡವಿಯೆಂದು ನಿಮಗೆ ತಿಳಿಯದೆ? ಅಲ್ಲಿ ನರಭಕ್ಷಕನಾದ ಹಿಡಿಂಬನೆಂಬ ರಾಕ್ಷಸನಿರುವನು. ಆ ರಾಕ್ಷಸನು ನನ್ನ ಸಹೋದರನು. ನಿಮ್ಮ ಮಾಂಸವನ್ನಪೇಕ್ಷಿಸಿ ನಿಮ್ಮನ್ನು ಕೊಲ್ಲುವ ಉದ್ದೇಶದಿಂದ ನನ್ನನ್ನು ಇಲ್ಲಿಗೆ ಕಳುಹಿಸಿರುವನು. ಅದಕ್ಕಾಗಿ ನಾನು ಇಲ್ಲಿಗೆ ಬಂದರೂ ರಾಜಕುಮಾರನಂತಿದ್ದ ನಿನ್ನನ್ನು ನೋಡಿದ ನೋಡಿದೊಡನೆ ನನಗೆ ಬೇರೆ ಪುರುಷರನ್ನು ಪತಿಯ ಪತಿಯನ್ನಾಗಿ ವರಿಸುವ ಆಸೆಯೇ ಬಿಟ್ಟು ಹೋಯಿತು. ಇದು ಸತ್ಯವು. ನೀನು ಸಕಲ ಧರ್ಮ ಧರ್ಮಗಳನ್ನು ತಿಳಿದವನು. ಇದನ್ನು ತಿಳಿದು ನನ್ನ ವಿಷಯದಲ್ಲಿ ಯುಕ್ತ ರೀತಿಯಿಂದ ನಡೆದುಕೊಳ್ಳುವವನಾಗು. ನಾನು ಮನ್ಮಥ ಬಾಧೆಗೊಳಗಾಗಿ ನಿನ್ನನ್ನು ವರಿಸಲು ಕೋರುವೆನು. ಇಂತಹ ನನ್ನನ್ನು ಪ್ರತಿಗ್ರಹಿಸು. ಮಹಾಬಾಹು, ನಾನು ನರಮಾಂಸ ಭಕ್ಷಕನಾದ ಆ ರಾಕ್ಷಸನ ಬಾಧೆಯಿಂದ ನಿನ್ನನ್ನು ತಪ್ಪಿಸುವೆನು. ನಾವಿಬ್ಬರೇ ದುರ್ಗಮವಾದ ಪರ್ವತ ಪ್ರದೇಶಕ್ಕೆ ಹೋಗಿ ಅಲ್ಲಿ ವಾಸ ಮಾಡುವೆವು. ನನಗೆ ಪತಿಯಾಗಿರು. ನಾನು ಮನಸ್ಸಿನಿಂದ ನಿನ್ನನ್ನು ವರಿಸಿಬಿಟ್ಟೆನು. ನಿನಗೆ ಶುಭವಾಗಲಿ. ನೀನು ನನ್ನನ್ನು ತಿರಸ್ಕರಿಸಿದರೆ ನಾನು ಬದುಕಿರಲಾರೆನು. ನನ್ನ ಪ್ರಾಣವನ್ನು ನೀಗಿಸದೆ ನನ್ನನ್ನು ವರಿಸು. ನಾನು ಆಕಾಶದಲ್ಲಿಯೂ ಸಂಚರಿಸಬಲ್ಲೆನು. ನಾನು ಕಾಮಚಾರಿಣಿ. ಆದುದರಿಂದ ನೀನು ನನ್ನೊಡನೆ ಬೇಕಾದ ಕಡೆಗಳಲ್ಲಿ ಕ್ರೀಡಿಸುತ್ತಾ ಆನಂದದಿಂದಿರು ಎಂದಳು. ಭೀಮನು ಅದನ್ನು ಕೇಳಿ, ಎಲೆ ರಾಕ್ಷಸಿ, ಈತನು ನನ್ನ ಹಿರ ಹಿರಿಯಣ್ಣನು.
ಅಲ್ಲದೆ ಪೂಜ್ಯನು, ಪರಮಾಚಾರ್ಯನು. ಈತನೇ ಇನ್ನೂ ವಿವಾಹಿತನಾಗಿಲ್ಲ. ಆದುದರಿಂದ ಅಣ್ಣನಿಗಿಂತಲೂ ಮೊದಲು ನಾನು ಮದುವೆ ಮಾಡಿಕೊಳ್ಳತಕ್ಕದ್ದಲ್ಲ. ಏನು ಹೇಳಿದೆ? ಹೆತ್ತ ತಾಯಿಯನ್ನು ಒಡಹುಟ್ಟಿದ ಸಹೋದರರನ್ನು ಬಿಟ್ಟು ನಿನ್ನೊಡನೆ ನಾನು ಬರಬೇಕೇ? ಶಕ್ತನಾದ ಯಾವನು ತಾನೇ ಹಾಗೆ ಮಾಡುವನು? ನನ್ನಂಥವನು ಯಾವನಾದರೂ ನಿದ್ರೆ ಮಾಡುತ್ತಿರುವ ಅಣ್ಣ ತಮ್ಮಂದಿರನ್ನು, ಹೆತ್ತ ತಾಯಿಯನ್ನು ಈ ರಾಕ್ಷಸನ ಪಾಲು ಮಾಡಿ ಕಾಮಾತುರನಾಗಿ ಹೋಗುವನೇ ಎಂದನು. ಅದಕ್ಕೆ ರಾಕ್ಷಸಿಯು, ವೀರ, ನಿನ್ನನ್ನು ನಿನ್ನ ತಾಯಿಯನ್ನು ನಾನು ತಪ್ಪಿಸುವೆನು. ಈ ಸಹೋದರರನ್ನು ಮಾತ್ರ ನೀ ಇಲ್ಲಿಯೇ ಬಿಟ್ಟು ಬಂದು ಬಿಡು. ನನ್ನ ಸೊಂಟದ ಮೇಲೆ ಕುಳ್ಳಿರು, ಹೊರಡುವೆವು ಎಂದಳು. ಅದಕ್ಕೆ ಭೀಮನು, ರಾಕ್ಷಸಿ, ನನ್ನ ಅಣ್ಣ ತಮ್ಮಂದಿರನ್ನು ಬಿಟ್ಟು ನಾನು ಬದುಕಿರಲಾರೆನು. ನೀನು ನಿನ್ನ ಇಷ್ಟಾನುಸಾರವಾಗಿ ಬಂದ ಹಾಗೆ ಹೊರಟು ಹೋಗು. ನಾನು ನೀನು ನನ್ನೊಡನೆ ಆಡಬಾರದ ಮಾತುಗಳನ್ನಾಡುತ್ತಿರುವೆ ಎಂದನು. ಆಗ ಆಕೆಯು, ನಿನಗೆ ಹೇಗೆ ಪ್ರಿಯವೋ ಹಾಗೆ ಮಾಡುವೆನು. ನಾನು ಕೋರಿದ ಮಾತ್ರದಲ್ಲಿ ಇವರೆಲ್ಲರನ್ನು ನರಮಾಂಸ ಭಕ್ಷಕನಾದ ಆ ರಾಕ್ಷಸನ ಬಾಧೆಯಿಂದ ಬಿಡಿಸುವೆನು. ಇವರನ್ನೆಲ್ಲ ಎಚ್ಚರಗೊಳಿಸು ಎಂದಳು. ಭೀಮನು, ರಾಕ್ಷಸಿ, ಅಡವಿಯಲ್ಲಿ ಸುಖವಾಗಿ ನಿದ್ರಿಸುತ್ತಿರುವ ಸಹೋದರರನ್ನು, ನನ್ನ ತಾಯಿಯನ್ನು ದುರಾತ್ಮನಾದ ನಿನ್ನ ಸಹೋದರನಿಗೆ ಭಯಪಟ್ಟು ಎಚ್ಚರಿಸಲಾರೆನು. ಎಲೆ ಭೀರು, ರಾಕ್ಷಸರೇ ಆಗಲಿ, ಮನುಷ್ಯರೇ ಆಗಲಿ, ಗಂಧರ್ವರೇ ಆಗಲಿ, ಯಕ್ಷರೇ ಆಗಲಿ ನನಗೆ ಎದಿರಾಗಿ ನಿಲ್ಲಲಾರರು. ಹೋಗುವುದಾದರೆ ಹೋಗು, ಇರುವುದಾದರೆ ಇರು. ನಿನಗೆ ಹೇಗೆ ಅಪೇಕ್ಷೆಯೋ ಹಾಗೆ ಮಾಡು. ಒಂದು ವೇಳೆ ಮನುಷ್ಯ ಭಕ್ಷಕನಾದ ನಿನ್ನ ಅಣ್ಣನನ್ನೇ ಇಲ್ಲಿಗೆ ಕಳುಹಿಸುವುದಾದರೂ ಕಳುಹಿಸು, ನಾನು ನೋಡಿಕೊಳ್ಳುವೆನು ಎಂದನು. ಇದು ನೂರ ಅರವತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.